ಇವಾಗ ನೋಡಿ, ಬೆಳಿಗ್ಗೆ 4:16 ಆಗಿದೆ. ನನಗೆ ಆಗಲೇ ಎದ್ದುಬಿಟ್ಟು ಕುಕ್ಕರ್ ಇಟ್ಟಿದ್ದೀನಿ ಅನ್ನ ಮಾಡೋದಕ್ಕೆ. ಹಾಗೆಯೇ ಅದರ ಜೊತೆಯಲ್ಲಿ ಗೋಧಿ ಕಡಿ ಕೂಡ ಬೇಯಿಸೋದಕ್ಕೆ ಇಟ್ಟಿದ್ದೀನಿ, ಬ್ರೋಕನ್ ವೀಟ್ನ. ಇನ್ನೊಂದು ಕಡೆ ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಹಾಗೆ ನೋಡಿ, ಇವರೆಲ್ಲ ಬಿಸ್ಕಿಟ್ ಬೇಕಂತೇಳಿ ಬಂದು ಕೂತಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಕಡೆ ಬಂದು ಕೂತಿದ್ದಾರೆ ಇವರು. ಬಿಸಿ ನೀರು ಕುಡ್ಕೊಳ್ತೀನಿ ಸ್ವಲ್ಪ. ಕುಕ್ಕರ್ ಆಗಿ ವಿಸಲ್ ಹೊಡೆದು ಮುಗಿಸ್ತು. ಬೇಗ ಬೇಗ ಆಯಿತು. 4:30 ಒಳಗಡೆ ಆದಷ್ಟು ಕೆಲಸನ ಮುಗಿಸ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ. ಬೆಳಿಗ್ಗೆ ನಾನು ಒಂದು ಅರ್ಧ ಲೀಟ್ರಷ್ಟು ನೀರು ಕುಡಿತೀನಿ. ಈ ಕಡೆ ಹಾಲು ಕೂಡ ಕಾದಿದ್ದಾಯಿತು. ಈಗ ಮಕ್ಕಳಿಗೆ ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಒಂದು ಪಲ್ಯ ರೆಡಿ ಮಾಡ್ಕೊಳ್ತೀನಿ. ಹಸ್ಬೆಂಡ್ ಕೂಡ ಬೇಗ ತಿಂಡಿ ತಿಂದು ಹೊರಡ್ತಾ ಇದ್ದಾರೆ.
ಒಂದೆರಡು ದಿವಸ ಚೆನ್ನಾಗಿ ಚಳಿ ಬಿತ್ತು, ಇವತ್ತು ಅಷ್ಟೊಂದೇನು ಚಳಿ ಇಲ್ಲ. ನನಗೆ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು 8:30ಗೆಲ್ಲ ಹೊರಡಬೇಕು ಲಾಲ್ಬಾಗಿಗೆ. ನಾನು ಥೈರಾಯ್ಡ್ ಕ್ಲಾಸ್ ಸೇರ್ಕೊಂಡಿರೋದ್ರಿಂದ 8, 8:15ಗೆ ಮನೆ ಬಿಡಬೇಕು, ಇಲ್ಲ ಅಂತಂದರೆ ಲೇಟ್ ಆಗಿಬಿಡುತ್ತೆ. ಅಲ್ಲಿ 10:30ಗೆಲ್ಲ ಕ್ಲಾಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಕೆಲಸನ ಬೇಗ ಬೇಗ ಮುಗಿಸ್ಕೋಬೇಕು. ಯೋಗ ಕ್ಲಾಸ್ ಸ್ಟಾರ್ಟ್ ಆಗೋವರೆಗೆ ಆಗೋಷ್ಟು ಕೆಲಸನ ಮುಗಿಸ್ಕೊಂಡಿರ್ತೀನಿ. ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟು ಹೋಗ್ತೀನಿ. ಆಮೇಲೆ ಯೋಗ ಕ್ಲಾಸ್ ಮುಗಿಸ್ಕೊಂಡು ಬಂದು ಚಪಾತಿನ ರೆಡಿ ಮಾಡ್ತೀನಿ. ಇವಾಗ ಬೆಳಗ್ಗೆ ಈ ಟೈಮಿಗೆಲ್ಲ ಮಾತಾಡೋಕ್ಕೆ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಆಯಿತು ಅಂದ್ಬಿಟ್ರೆ ಹೂವಿನ ಗಾಡಿ ಮತ್ತು ತರಕಾರಿ ಅದು ಇದು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನಿಲ್ಲಿ ಏನು ಮಾತಾಡಿದ್ರು ಕೂಡ ಅವಾಗ ಕೇಳಿಸೋದಿಲ್ಲ, ಹೊರಗಡೆ ಸೌಂಡೇ ಜಾಸ್ತಿ ಇರುತ್ತೆ. ನೋಡಿ, ನಮ್ಮ ಬೆಕ್ಕಿನ ಮರಿ ಇದೆ. ಚಪಾತಿ ಹಿಟ್ಟು ಕಲಿಸ್ಕೊಂಬಿಟ್ಟು ಪಲ್ಯ ಕೂಡ ರೆಡಿ ಮಾಡ್ಕೊಂಡ್ಬಿಡ್ತೀನಿ ಇವಾಗಲೇ. ಸ್ವಲ್ಪ ಸಕ್ಕರೆ, ಒಂದು ಕಾಲು ಚಮಚದಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ತಣ್ಣೀರು ಸ್ವಲ್ಪ ಬಿಸಿ ನೀರು ಎರಡು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಒಂದೊಂದು ಸರಿ ನಾನು ಹಾಲು ಹಾಕ್ಬಿಟ್ಟು ಕಲ್ಸ್ ಮಾಡ್ತೀನಿ, ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹಾಲಲ್ಲಿ ಚಪಾತಿ ಹಿಟ್ಟನ್ನ ಕಲಿಸ್ಬಿಟ್ಟು ಚಪಾತಿ ಮಾಡಿದ್ರು ಸಾಫ್ಟಾಗೂ ಬರುತ್ತೆ, ಚೆನ್ನಾಗಿ ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಲನ್ನ ನೋಡಿ ಈ ರೀತಿ ಕುಕ್ಕರಲ್ಲಿ ಕಾಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕೆನೆ ಬರುತ್ತೆ ಹಾಲಲ್ಲಿ, ಮತ್ತು ಉಕ್ತು ಅನ್ನೋ ಪ್ರಾಬ್ಲಮ್ ಕೂಡ ಇಲ್ಲ. ನಾವು ಒಂದೇ ಕಡೆ ನಿಂತ್ಕೊಂಡು ನೋಡ್ತಾ ಇರಬೇಕು ಹಾಲು ಕಾಯುವವರೆಗೆ ಅನ್ನೋ ಸಮಸ್ಯೆ ಕೂಡ ಇರಲ್ಲ.
ಇಲ್ಲಿಂದ ಲಾಲ್ಬಾಗಿಗೆ ಹೋಗೋದನ್ನ ನೆನೆಸ್ಕೊಂಡ್ರೆ ಯಾರು ಹೋಗ್ತಾರೆ ಅಂತ ಅನ್ಸತ್ತೆ. ಆದರೆ ಕಲಿಬೇಕು ಅನ್ನೋ ಒಂದು ಆಸೆ ಇದೆ ಅಲ್ವಾ, ಅದು ನನ್ನನ್ನು ಅಲ್ಲಿವರೆಗೆ ಕರ್ಕೊಂಡು ಹೋಗ್ತಾ ಇದೆ. ನಿಜ ಹೇಳಬೇಕು ಅಂದರೆ ಕಲಿಬೇಕು ಅನ್ನೋ ಆಸೆನೇ ಕರ್ಕೊಂಡು ಹೋಗ್ತಿರೋದು, ಇಲ್ಲ ಅಂದರೆ ಹೋಗೋಕ್ಕಾಗಲ್ಲ. ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೇನೆ ಒಂದು ಏನಿಲ್ಲ ಅಂದ್ರೂ 2.5-3 ತಾಸು ಬೇಕಾಗತ್ತೆ. ಈಗಂತೂ ಬೆಳಬೆಳಿಗ್ಗೆ ಟೈಮು ಹೆವಿ ಟ್ರಾಫಿಕ್ ಇರುತ್ತೆ. ಸ್ಕೂಲ್ ಮಕ್ಕಳದು, ಆಫೀಸ್ ಹೋಗೋರು, ಅವರು ಇವರೆಲ್ಲ ಹೋಗೋ ಟೈಮು ಬೆಳಿಗ್ಗೆ. ಇಲ್ಲಿಂದ ಅಲ್ಲಿ ಹೋಗೋವರೆಗೆ ಸಾಕಾಗ್ಬಿಡತ್ತೆ. ಮತ್ತು ಕೈಯಲ್ಲೂ ಕೂಡ ಥರ್ಮಾಕೋಲು, ಬಾಳೆ ಗಿಡ, ಅದು ಇದು ಎಲ್ಲ ವೆಯ್ಟ್ ಕೂಡ ಇರುತ್ತಲ್ಲ, ಹಿಡ್ಕೊಂಡು ಹೋಗೋದು ಕೂಡ ಅಷ್ಟು ಸುಲಭ ಅಲ್ಲ. ಕೊನೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಕಲಸಿಟ್ಕೊಂಡ್ಬಿಡ್ತೀನಿ. ಕಷ್ಟ ಅನ್ಸಿದ್ರು ಕೂಡ ಕಲಿಬೇಕು ಅನ್ಸ್ದಾಗ್ಲೇ ನಾವು ಕಲ್ತ್ಕೊಂಡ್ಬಿಡ್ಬೇಕು. ಇಲ್ಲ ಇನ್ನೊಂದು ಸರಿ ಹೋಗಿ ಕಲ್ತ್ರಾಯ್ತು, ಇನ್ನೊಮ್ಮೆ ಕಲ್ತ್ರಾಯ್ತು, ನಾಳೆ ಕಲ್ತ್ರಾಯ್ತು ಅಂತ ನಾವು ಕೂತ್ಕೊಂಡ್ರೆ ಆಮೇಲೆ ಟೈಮ್ ಮುಗ್ದೇ ಹೋಗತ್ತೆ. ನಮಗೆ ಕಲಿಯೋದಕ್ಕೆ ಆಮೇಲೆ ಟೈಮ್ ಅನ್ನೋದು ಬರೋದೇ ಇಲ್ಲ. ಯಾಕೆಂದರೆ ಯಾವಾಗಲೂ ಏನೋ ಒಂದಲ್ಲ ಒಂದು ಕೆಲಸಗಳಿರತ್ತೆ ಅಲ್ವಾ. ಯಾವಾಗ ಆಗತ್ತೋ ಆವಾಗ ಕಷ್ಟಪಟ್ಟು ನಾವು ಏನು ಕಲಿಬೇಕೋ ಅದನ್ನ ಕಲ್ತ್ಕೊಂಡ್ಬಿಡ್ಬೇಕು ಟೈಮ್ ಇದ್ದಾಗಲೇ. ಇವಾಗಂತೂ ಎಷ್ಟು ದಿನ ಇರ್ತೀವಿ ಇರಲ್ಲ ಅಂತ ಕೂಡ ಹೇಳೋಕ್ಕಾಗಲ್ಲ. ನಾನು 3:30ಗೆ ಎದ್ದಿದ್ದೀನಿ, ಆದರೂ ಕೂಡ ಕೆಲವೊಮ್ಮೆ ಟೈಮ್ ಸಾಕಾಗಲ್ಲ ಅನಿಸುತ್ತೆ. ನಿಮ್ಮದು ಸ್ನಾನ ಪೂಜೆ ಎಲ್ಲ ಆಗುತ್ತಾ?
ಹಾಂ.
ಎಷ್ಟು ಬೇಗ?
ಹಾಂ.
ಎಷ್ಟು ಬೇಗ?
ಹಾಂ. ಅಲ್ಲ, 5 ಗಂಟೆಗೆ ಹೊರಟ್ರೆ ನಿಂಗೂ ಆತ ಕಡೆ.
ಕುಕ್ಕರ್ ಇಡೋಗ್ತದೆ.
ಕೆಂಪು ಬ್ಯಾಗ್ ಇತ್ತು, ಕಾರಲ್ಲೇ ಇಟ್ಟೆ ಅಂತ.
ಕಾರಲ್ಲೇ ಇದ್ದರೆ ಆ್ಯಕ್ಚುಲಿ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದರಲ್ಲಿ 1 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತೀನಿ. ಗೋಧಿ ಕಡಿಯನ್ನು ನೋಡಿ ಬೇಯಿಸಿಟ್ಕೊಂಡಿದ್ದೀನಿ. 1 ಲೋಟದಷ್ಟು ಗೋಧಿ ಕಡಿಗೆ 3 ಲೋಟದಷ್ಟು ನೀರು ಹಾಕ್ಬಿಟ್ಟು ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡ್ಕೊಂಡಂಥ ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು, ಕಟ್ ಮಾಡ್ಕೊಂಡಂಥ ಈರುಳ್ಳಿ. ಬೇರೆ ತರಕಾರಿ ಬೇಕಿದ್ರೆ ಹಾಕ್ಕೋಬೋದು. ನಾನೀಗ ಬರೀ ಈರುಳ್ಳಿ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಮಾಡ್ತಾ ಇರುವಂಥದ್ದು ಇದು. ಟ್ರಾವೆಲಿಂಗೆಲ್ಲ ಮಾಡುವಾಗ ಸಿಂಪಲ್ ಆಗಿದ್ರೇ ಚೆನ್ನಾಗಿರುತ್ತೆ. ಹಸ್ಬೆಂಡ್ ಇವಾಗ ಫ್ಲೈಟಲ್ಲಿ ಹೋಗೋದ್ರಿಂದ ಅವರಿಗೆ ಬೇರೆ ವೆಜಿಟೇಬಲ್ಸು, ಮಸಾಲ ಆ ಥರ ಏನೂ ಬೇಡ ಅಂತೇಳಿ ಸಿಂಪಲ್ಲಾಗಿ ಮಾಡ್ತಾ ಇದ್ದೀನಿ. ಇದಕ್ಕೆ ಖಾರ ಜಾಸ್ತಿ ಬೇಡ ಅಂತ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ. ವೆಯ್ಟ್ ಲಾಸ್ ಎಲ್ಲ ಮಾಡಬೇಕು ಅನ್ನೋರು ಇದನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಸಾಕಾಗತ್ತೆ ಇದಕ್ಕೆ. ಇವಾಗ ಬೇಯಿಸ್ಕೊಂಡಿರೋದನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ. ನೀವು ಬೇಕಾದರೆ ವೆಜಿಟೇಬಲ್ಸ್ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಹಾಗೇನು ಸಿಂಪಲ್ಲಾಗಿ ಮಾಡಿಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸಾರಿ. 1/4 ಚಮಚದಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿ ಹಾಕ್ತಾ ಇದ್ದೀನಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. 1 ಚಮಚದಷ್ಟೇ ಹಾಕಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ಹಾಗೆ ಅಚ್ಚ ಖಾರದ ಪುಡಿಯನ್ನು ಹಾಕ್ತಾ ಇದ್ದೀನಿ. ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಕೊನೆಯಲ್ಲಿ ಸ್ವಲ್ಪನೇ ಸ್ವಲ್ಪ ಲಿಂಬು ರಸವನ್ನು ಹಾಕ್ತೀನಿ. ರುಚಿಕರವಾದಂಥ ಗೋಧಿ ಕಡಿ ಉಪ್ಪಿಟ್ಟು ಸವಿಯೋದಕ್ಕೆ ರೆಡಿ ಆಗುತ್ತೆ. ಚೆನ್ನಾಗಿ ಉದುರು ಉದುರಾಗಿ ಬರುತ್ತೆ. ಈಗ ಬೆಳಗಿನ ತಿಂಡಿಗೆ ಉಪ್ಪಿಟ್ಟು ಕೂಡ ರೆಡಿ ಆಯಿತು. ನಿಮಗೆ ಜಾಸ್ತಿ ಖಾರ ಬೇಕಂದರೆ ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೋಬೋದು. ಹಾಗೆ ಟೀ ಕೂಡ ರೆಡಿ ಆಗ್ತಾ ಇದೆ. ಇವಾಗ ಬೆಳಿಗ್ಗೆ 4:35 ಆಯಿತು. ನಾನು ಎದ್ದ ತಕ್ಷಣ ಮುಖ ಎಲ್ಲ ತೊಳೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಹಸ್ಬೆಂಡ್ ಪೂಜೆ ಎಲ್ಲ ಮುಗಿಸಿ ಬಂದರು. ಇವಾಗ ಅವರಿಗೆ ತಿಂಡಿ ಕೊಟ್ಟೆ. ಉಪ್ಪಿಟ್ಟು ಹೆಂಗಾಯ್ತು?
ಚೆನ್ನಾಗಿದೆ, ಸೂಪರ್.
ಉದುರು ಉದುರಾಗಿ ಚೆನ್ನಾಗಿದಕ್ಕಲ್ಲ.
ಹ್ಞೂ.
ಹಸ್ಬೆಂಡ್ ಏರ್ಪೋರ್ಟಿಗೆ ಹೋಗೋದಕ್ಕೆ ಕ್ಯಾಬ್ ಬುಕ್ ಮಾಡಿದರು. ಕ್ಯಾಬ್ ಕೂಡ ಬಂತು. ಹಾಗೆ ಅವರು ಕೂಡ ಹೊರಟರು. ಈಗ 4:45 ಆಗಿದೆ. 5 ಗಂಟೆಗೆ ಇನ್ನೂ 10 ನಿಮಿಷ ಇದೆ. ಇವಾಗ ಪಲ್ಯ ಕೂಡ ರೆಡಿ ಆಯಿತು. ತೊಳೆದಿರೋ ಪಾತ್ರೆ ಎಲ್ಲ ಅರ್ಧ ಕಂಚ್ಕೊಂಡಿದ್ದಾಗಿದೆ, ಇನ್ನೊಂದು ಸ್ವಲ್ಪ ಇದೆ, ಕಂಚ್ಕೊಂಡ್ಬಿಡ್ತೀನಿ. ಎಲ್ಲ ಅದರ ಜಾಗದಲ್ಲಿ ಇಟ್ಕೊಂಡ್ಬಿಡ್ತೀನಿ. ನಾನು ಪಾತ್ರೆನ ಇಲ್ಲಿ ತೊಳೆಯಲ್ಲ, ಆಚೆನೇ ತೊಳೆಯೋದು. ಆಮೇಲೆ ಇಲ್ಲಿ ತಂದು ಇಟ್ಕೊಳ್ತೀನಿ. ಅದು ಒಣಗಿದ ಮೇಲೆ ಇಟ್ಕೊಳ್ಳೋದಕ್ಕೆ ಅಂತೇಳಿ ತಂದ್ಕೊಳ್ತೀನಿ. ರಾತ್ರಿ ತೊಳೆದು ಆಚೆನೇ ಇಟ್ಟಿರ್ತೀನಿ. ಬೆಳಿಗ್ಗೆ ಮಾತ್ರ ನಾನು ಎದ್ದು ಬಂದ ತಕ್ಷಣ ಇದನ್ನ ತೊಗೊಂಡು ಬಂದು ಇಲ್ಲಿ ಇಟ್ಕೊಳ್ತೀನಿ. ಅಡುಗೆ ಮನೆಯಲ್ಲಿ ಪಾತ್ರೆ ತೊಳೆಯೋದಕ್ಕೆ ಹೋಗಲ್ಲ ಇವಾಗ. ಮೊದಲೊಂದು ಸ್ವಲ್ಪ ದಿನ ತೊಳೆದೆ. ಅಡುಗೆ ಮನೆಗಿಂತ ಹೊರಗಡೆನೇ ಆರಾಮ ಅನ್ಸುತ್ತೆ. ಆರಾಮಾಗಿ ಕೂತ್ಕೊಂಡು ತೊಳಿಬೋದು ಎಷ್ಟು ಪಾತ್ರೆ ಇದ್ರೂ. ಆಗಲೇ 5:20 ಆಗೋಯ್ತು. ನಾನಿವಾಗ ಪಾತ್ರೆ ತೊಳೆದ್ಬಿಟ್ಟು ಯೋಗ ಕ್ಲಾಸಿಗೆ ಹೋಗೋದಕ್ಕೆ ಹೊರಡ್ತೀನಿ ರೆಡಿಯಾಗಿ. ಇವಾಗ ನಮ್ಮ ಯೋಗ ಕ್ಲಾಸಲ್ಲಿ ವೆಯ್ಟ್ ಲಾಸ್ ಚಾಲೆಂಜ್ ನಡೀತಾ ಇದೆ. ಆಲ್ರೆಡಿ ವೆಯ್ಟ್ ಲಾಸ್ ಕೂಡ ಮಾಡ್ಕೊಂಡಿದ್ದಾರೆ, ತುಂಬಾ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದಾರೆ. ಬಟ್ ನಾನು ವೆಯ್ಟ್ ಲಾಸ್ ಚಾಲೆಂಜ್ ಏನು ಮಾಡ್ತಾ ಇಲ್ಲ. ನಾನು ಚೆನ್ನಾಗಿ ಮದುವೆ ಅದು ಇದು ಅಂತ ತಿರುಗ್ತಾನೆ ಇದ್ದೀನಿ. ಬಟ್ ಕ್ಲಾಸಿಗೆ ಬರುವವರಿಗೆ ವೆಯ್ಟ್ ಲಾಸ್ ಚಾಲೆಂಜ್ ಮಾಡಿಸ್ತಾ ಇದ್ದೀನಿ, ಅವರು ಬೇಕಂತ ಕೇಳಿದ್ದಕ್ಕೆ.
ಅವರಿಗೆಲ್ಲ ತುಂಬಾ ಖುಷಿ ಆಗಿಬಿಟ್ಟಿದೆ. ಅವ್ರು ಎಷ್ಟು ಅಂದ್ಕೊಂಡಿದ್ರು ಅಷ್ಟು ವೆಯ್ಟ್ ಲಾಸ್ ಆಗ್ತಿದೆ ಚೆನ್ನಾಗೇನೆ ಅಂತೇಳಿ. ನಾನು ಸ್ವಲ್ಪ ದಿವಸದ ಹಿಂದೆ ನನ್ನ ಮಾರ್ನಿಂಗ್ ರುಟೀನ್ ವಿಡಿಯೋ ಹಾಕಿದ್ದೆ. ಆವಾಗ ನಾನು ಬೆಳಿಗ್ಗೆ 4 ಗಂಟೆಗೆ ಏಳ್ತೀನಿ ಅಂತ ಹೇಳಿದ್ದೆ. ಆಗ ಕೆಲವರು ಕಮೆಂಟಲ್ಲಿ ಕೇಳಿದ್ರಿ, ಅಕ್ಕ ಇಷ್ಟು ಬೇಗ ನೀವು ಹೇಗೆ ಏಳ್ತೀರಿ, ನನಗೆ ಬೇಗ ಏಳೋದಕ್ಕೆ ಆಗಲ್ಲ, ಬೇಗ ಏಳಬೇಕು ಅಂದರೆ ಏನು ಮಾಡಬೇಕು ಅಂತ ಕೇಳಿದ್ರಿ. ಬೇಗ ಏಳಬೇಕು ಅಂತಂದರೆ ಏನೂ ಕಷ್ಟಪಡಬೇಕಂತ ಇಲ್ಲ. ನಾವು ರಾತ್ರಿ ಮಲಗುವಕ್ಕಿಂತ ಮುಂಚೆನೇ ನಮ್ಮ ಮೈಂಡ್ ಸೆಟ್ ಮಾಡ್ಕೊಂಡಿರಬೇಕು, ನಾವು ನಾಳೆ ಬೆಳಿಗ್ಗೆ ಇಷ್ಟು ಗಂಟೆಗೆ ಏಳಬೇಕು ಅಂತೇಳಿ. ಆವಾಗ ಖಂಡಿತ ನಾವು ಏಳ್ಬೋದು, ಏನು ಕೂಡ ಕಷ್ಟ ಆಗಲ್ಲ. ಮತ್ತು ಬೇಗ ಮಲಗಬೇಕಾಗತ್ತೆ, ನಾವು 10, 10:30ಗೆಲ್ಲ ಮಲಗಿಬಿಡಬೇಕು. ಬೇಗ ಮಲಗಬೇಕಂದ್ರೆ ಮೊಬೈಲ್ನ ನಾವು ಬೆಡ್ರೂಮಿಗೆ ತೊಗೊಂಡು ಹೋಗಬಾರ್ದು. ಮೊಬೈಲ್ ತೊಗೊಂಡು ಹೋದ್ವಿ, ನೋಡ್ತಾ ಕೂತ್ವಿ ಅಂದರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ ನಮಗೆ. ಆವಾಗ ನಿದ್ದೆ ಚೆನ್ನಾಗಾಗಿಲ್ಲ ಅಂದರೆ ಬೆಳಿಗ್ಗೆ ಬೇಗ ಏಳೋಕ್ಕಾಗಲ್ಲ. ನಾವು ಬೆಳಿಗ್ಗೆ ಬೇಗ ಎದ್ದರೆ ನಮ್ಮ ಕೆಲಸಗಳು ಕೂಡ ಬೇಗ ಮುಗಿಯುತ್ತೆ. ಹಾಗೆಯೇ ನಮಗೋಸ್ಕರ ನಾವು ಟೈಮ್ ಕೊಟ್ಕೊಳ್ಳೋದಕ್ಕೂ ಆಗತ್ತೆ. ಬೆಳಿಗ್ಗೆ ಬೇಗ ಎದ್ಬಿಟ್ಟು ಎಕ್ಸಸೈಸ್ ಮಾಡ್ಬೋದು, ವಾಕಿಂಗ್ ಮಾಡ್ಬೋದು. ಆವಾಗ ನಮ್ಮ ಹೆಲ್ತನ್ನು ನಾವು ಚೆನ್ನಾಗಿಟ್ಕೊಳ್ಳೋದಕ್ಕೆ ಆಗುತ್ತೆ. ಹಾಗೆ ಬೆಳಗಿನ ಪ್ರಶಾಂತವಾದಂಥ ವಾತಾವರಣದಲ್ಲಿ ಎದ್ದಾಗ ಮನಸ್ಸು ಕೂಡ ಒಂಥರ ಖುಷಿ ಖುಷಿಯಾಗಿರುತ್ತೆ ಇಡೀ ದಿನವೂ ಕೂಡ. ಹಾಗೆಯೇ ಬೆಳಿಗ್ಗೆ ಬೇಗ ಕೂಡ ತಿಂಡಿ ತಿನ್ಬೋದು. ಬೇಗ ಎದ್ದಿರ್ತೀವಲ್ವ, ಬೇಗ ತಿಂಡಿ ತಿಂದಿರ್ತೀವಿ, ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಯಾವ್ಯಾವಾಗಲೂ ತಿಂಡಿ ತಿಂದರೆ, ಲೇಟಾಗೆಲ್ಲ ತಿಂದರೆ ನಮಗೆ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಚಿಕ್ಕ ಏಜಲ್ಲೇ ಎಷ್ಟೋ ಜನ ಆ್ಯಸಿಡಿಟಿ ಇದೆ, ಗ್ಯಾಸ್ಟ್ರಿಕ್ ಇದೆ ಅಂತೆಲ್ಲ ಹೇಳ್ತಾರೆ ಯೋಗಕ್ಕೆ ಬರುವಂಥವ್ರು. ನಾವು ಸರಿಯಾದ ಟೈಮಲ್ಲಿ ತಿಂದಾಗ ಆ ಸಮಸ್ಯೆ ಇರಲ್ಲ.
ಮಕ್ಕಳ ಬಾಕ್ಸಿಗೆ ಚಪಾತಿ ಕೂಡ ರೆಡಿ ಆಯಿತು. ಹಾಗೆ ಇಲ್ಲಿ ಕ್ಯಾಬೇಜ್ ಪಲ್ಯ ಕೂಡ ರೆಡಿಯಾಗಿದೆ.
ನಾನು ಕೂಡ ಬೆಳಿಗ್ಗೆ ಬೇಗನೆ ಹೊರಡಬೇಕಿತ್ತು, ಅದಕ್ಕೋಸ್ಕರ ಸುಲಭವಾಗಿ ಮಾಡುವಂಥ ಈ ಪಲ್ಯನೇ ಮಾಡಿದೆ. ಚಪಾತಿ ಮೇಲೆ ಪಲ್ಯ ಹಾಕಿ ಹರಡ್ಬಿಟ್ಟು ರೋಲ್ ಮಾಡಿ ಅದನ್ನ ಕಟ್ ಮಾಡಿ ಬಾಕ್ಸಿಗೆ ಹಾಕಿದೆ.
ನೋಡಿ, ನನ್ನ ಗಿಡಗಳಿಗೆ ಗೊಬ್ಬರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಲಿಕ್ವಿಡ್ ಗೊಬ್ಬರ ಮಾಡೋದಕ್ಕೆ ಅಂತೇಳಿ. ಆಗಲೇ ಇದನ್ನ ಮಾಡಿ 2 ತಿಂಗಳು ಆಯಿತು, ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ.
ಈ ರೀತಿ ಗಾಳಿ ಹೋಗದಿರೋ ಹಾಗೆ ಗಟ್ಟಿಯಾಗಿ ಮುಚ್ಚಳ ಹಾಕಿದರೆ ಯಾವುದೇ ರೀತಿ ಸ್ಮೆಲ್ ಬರಲ್ಲ, ಹುಳ ಕೂಡ ಆಗಲ್ಲ.
ಮಕ್ಕಳಿಗೆ ತಿಂಡಿ ಕೊಟ್ಟು ಮಕ್ಕಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ಈಗ ಹೊರಟೆ.
ಇವತ್ತು ಬೆಳಿಗ್ಗೆ ಬೇಗ ಬಂದೆ. ಇವತ್ತು ಬೆಳಿಗ್ಗೆ ಬರುವಾಗ ಆಟೋದಲ್ಲಿ ಬಂದೆ. ಹಸ್ಬೆಂಡ್ ಹೋಗುವಾಗ ಆಟೋದಲ್ಲೇ ಹೋಗ್ಬಿಡು ಅಂತ ಹೇಳ್ತಾರೆ, ಅದಕ್ಕೆ ಆಟೋದಲ್ಲೇ ಬಂದೆ. ಬೆಳಿಗ್ಗೆ ಬಸ್ಸಂತೂ ತುಂಬಾ ರಶ್ ಇರುತ್ತೆ, ಬಸ್ಸಲ್ಲಿ ಬರೋದು ತುಂಬಾ ಕಷ್ಟ. ಬೇರೆ ಕೈಯಲ್ಲಿ ಲಗೇಜ್ ಎಲ್ಲ ಇಟ್ಕೊಂಡು ಬರೋಕ್ಕಾಗಲ್ಲ, ಅದಕ್ಕೆ ಆಟೋದಲ್ಲೇ ಹೋಗ್ಬಿಡು ಅಂತ ಹೇಳ್ತಾರೆ. ಅದಕ್ಕೆ ಆಟೋದಲ್ಲೇ ಬಂದೆ. ಇವತ್ತು ಮಾರ್ಕೆಟ್ ರೋಡಲ್ಲಿ ಕರ್ಕೊಂಡು ಬಂದರು, ಬೇಗ ಬಂದೆ ಅದಕ್ಕೋಸ್ಕರ. ಇಲ್ಲಾಂದರೆ ಇನ್ನೂ ತುಂಬ ಲೇಟ್ ಆಗ್ತಿತ್ತು, ಟ್ರಾಫಿಕ್ ಜಾಸ್ತಿ ಇರುತ್ತೆ ಮೇನ್ ರೋಡಲ್ಲಿ. ಮಾರ್ಕೆಟ್ ರೋಡ್ ಅಷ್ಟೊಂದೇನು ರಶ್ ಇರಲಿಲ್ಲ ಇವತ್ತು. ಓಕೆ.
ಲಾಲ್ಬಾಗಿಗೆ ಬಂದರೆ ಒಂಥರ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಎಲ್ಲ ಕಡೆ ಹೂವು ಮತ್ತು ಹಕ್ಕಿಯ ಚಿಲಿಪಿಲಿ ಗಾನ ಎಲ್ಲ ಕೇಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಇವತ್ತಂತೂ ಒಂಥರ ಮೋಡ ಮೋಡ ವಾತಾವರಣ. 9:45 ಆಯಿತು ಇವಾಗ, ಆಯಿತು ಅಂತಲೇ ಅನಿಸಲ್ಲ ಆಗಿದೆ. ಹುಣಸೆ ಮರದಲ್ಲಿ ಹುಣಸೆಕಾಯಿ ತುಂಬಿಕೊಂಡಿದೆ ಇಲ್ಲಿ. ನೋಡಿದ್ರೆ ಒಳ್ಳೆ ಬಾಯಿ ನೀರು ಬರ್ತಿದೆ. ಗಿಡಗಳಿಗೆಲ್ಲ ನೋಡಿ ನೀರು ಬಿಟ್ಟಿಟ್ಟಿದ್ದಾರೆ ಇಲ್ಲಿ. ಲಾಲ್ಬಾಗಲ್ಲಿ ರುದ್ರಾಕ್ಷಿ ಮರ ಇದೆ ಇಲ್ಲಿ. ರುದ್ರಾಕ್ಷಿ ಆ ಥರ ಕಲರಲ್ಲಿ ಇರುತ್ತೆ ಅಂತಲೇ ಗೊತ್ತಿರಲಿಲ್ಲ, ನಿಮಗೆ ತೋರಿಸ್ತೀನಿ. ಮೇಲೆ ಸಿಪ್ಪೆ ಇರುವಾಗ ಯಾವ ರೀತಿ ಕಲರಲ್ಲಿ ಇರುತ್ತೆ ಅಂತೇಳಿ. ರುದ್ರಾಕ್ಷಿ ಅಂತ ಗೊತ್ತೇ ಆಗಲ್ಲ. ಚಳಿಗಾಲ ಆಗಿರೋದ್ರಿಂದ ನೋಡಿ ಎಲ್ಲ ಕಡೆ ಒಣಗಿದಂಥ ಎಲೆಗಳಿಂದ ತುಂಬ್ಕೊಂಡ್ಬಿಟ್ಟಿದೆ. ಗಿಡ ಮರಗಳು ಜಾಸ್ತಿ ಇದೆ ಅಲ್ಲ, ಅದಕ್ಕೋಸ್ಕರ. ಇವತ್ತು ವಾಕಿಂಗಿಗೂ ಕೂಡ ಯಾರು ಅಷ್ಟೊಂದು ಜನ ಬಂದಿಲ್ಲ. ನಿನ್ನೆಲ್ಲ ತುಂಬ ಜನ ಇದ್ದರು. ಈಗ ಮಳೆ ಬರೋ ಥರ ಆಗಿದೆ ಅಂತ ಬಹುಶಃ ಯಾರು ಬಂದಿಲ್ಲ ಅನ್ಸುತ್ತೆ. ಅಂತ ಏನು ಚಳಿ ಕೂಡ ಇಲ್ಲ ಇವತ್ತು. ಮೋಡ ಮೋಡ ಹಾಕ್ಕೊಂಡಿದೆ, ಅದಕ್ಕೆ ಸ್ವಲ್ಪ ಸೆಕೆ ಕೂಡ ಇದೆ. ನೋಡಿ ಖಾಲಿ ಖಾಲಿ ಇದೆ, ಎಲ್ಲ ಕಡೆ ಖಾಲಿ. ಹಕ್ಕಿಗಳ ಚಿಲಿಪಿಲಿ ಕೆಳಗೆ ತುಂಬ ಚೆನ್ನಾಗಿದೆ. ಇಲ್ಲಿ ಎಷ್ಟೊಂದು ಗಿಳಿಗಳೆಲ್ಲ ಕುತ್ಕೊಂಡಿದೆ ನೋಡಿ. ಇಲ್ಲಿ ಹಾರ್ತಾ ಇದೆ ಗಿಳಿ, ನಿಮಗೆ ಕಾಣಿಸ್ತಿದೆಯಲ್ಲೋ ಗೊತ್ತಾಗಲ್ಲ. ಇಲ್ಲಿ ಎಷ್ಟು ವಾಕ್ ಮಾಡಿದ್ರು ಕೂಡ ಬೇಜಾರಾಗಲ್ಲ, ಅಷ್ಟು ಚೆನ್ನಾಗಿದೆ. ಇಲ್ಲೇ ಹತ್ರ ಮನೆ ಇರೋರು ಲಕ್ಕಿನೇ, ಪ್ರತಿದಿನ ಇಲ್ಲಿ ವಾಕ್ ಮಾಡೋದಕ್ಕೆ ಬರೋಕ್ಕಾಗತ್ತೆ. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಇವಾಗ ನಾನಿಲ್ಲಿ ಹತ್ರ ಬಂದೆ. ಇಲ್ಲಿ ಹತ್ರ ಮನೆ ಇರೋರು ಪ್ರತಿದಿನ ಇಲ್ಲಿ ವಾಕ್ ಮಾಡೋಕ್ಕೆ ಬರೋರಿಗೆ ಒಂದು ರೀತಿ ಪುಣ್ಯ ಅಂತ ಹೇಳ್ಬೋದು, ಪುಣ್ಯ ಮಾಡಿದ್ದಾರೆ ಅಂತೇಳಿ. ಈ ಥರ ಹಸಿರಿನ ಮಧ್ಯೆ ವಾಕ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಹಕ್ಕಿಗಳ ಚಿಲಿಪಿಲಿ ಗಾನ, ಸುತ್ತಲೂ ಪ್ರಕೃತಿಯ ಸೌಂದರ್ಯದ ಮಧ್ಯೆ ಓಡಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಮೊನ್ನೆ ವಿಡಿಯೋದಲ್ಲಿ ನನ್ನ ಹತ್ರ ಯಾರೋ ಒಬ್ರು ಕೇಳಿದರು, ನಿಮಗೆ ಎಷ್ಟು ಜನ ಒಡ ಹುಟ್ಟಿದವರು ಇದ್ದಾರೆ ಅಂತೇಳಿ. ನಾವು ಅಪ್ಪ ಅಮ್ಮನಿಗೆ 5 ಜನ ಮಕ್ಕಳು. ನನಗೆ ಒಬ್ಬಳ ಅಕ್ಕ, ಹಾಗೆ 3 ಜನ ತಮ್ಮ ಇದ್ದಾರೆ.
ಅಕ್ಕ ನಾನು ಬೆಂಗಳೂರಲ್ಲಿ ಇರ್ತೀವಿ.
ಮೂರು ತಮ್ಮಂದಿರು USAಲಿದ್ದಾರೆ.
ಆಲ್ರೆಡಿ ನನ್ನ ತಮ್ಮಂದಿರನ್ನು ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ, ತಮ್ಮಂದಿರ ಫ್ಯಾಮಿಲಿಯನ್ನು. ಇಲ್ಲಿ ನೋಡಿ, ಪುಟ್ಟ ಗಿಡದಲ್ಲೇ ಅಂಟ್ವಾಳಕಾಯಿ ಹಾಕ್ಕೊಂಡಿದೆ. ಇಲ್ಲಿ ಚಿಕ್ಕ ಗಿಡದಲ್ಲೇ ಗಿಡ ತುಂಬ ಅಂಟ್ವಾಳಕಾಯಿ ಹಾಕ್ಕೊಂಡಿದೆ. ಇಲ್ಲಿ ಹೋಗುವಾಗ ತುಂಬ ಥರ ನೋಡ್ತಾ ಹೋಗ್ಬೋದು. ಎಷ್ಟೊಂದು ರೀತಿ ಗಿಡ ಮರಗಳಿದೆ ಇಲ್ಲಿ ಮಾತ್ರ.